ಇದು ನೋಡಿ ಸರ್, ನಮ್ಮ ಹತ್ರನ ಈರೋಡಲ್ಲಿ ಸಿಗುತ್ತೆ ಸರ್ ಪಂಜಾಬ್ ಹಸು. ಎರಡು ಹಸು ಕೂಡಿ 1.70ಕ್ಕಾಗಿದೆ. ಅಲ್ಲಿ ಒಂದು ಹಸು 1.70ಕ್ಕೆ ಸೇಲ್ ಆಗುತ್ತೆ. ಇದು ಎರಡು ಹಸು ಕೂಡಿ ಸರ್ ಒಂದು 50 ಲೀಟರ್ ಬರುತ್ತೆ ಸರ್. ಬಜೆಟ್ 1.80 ಬಂದಿದೆ. ಕಬ್ಬಿಂದ ಹಸು ಸಿಗುತ್ತೆ, ಕರ ಹಾಕಿದ್ದು ಸಿಗುತ್ತೆ, ಬಜಾರಲ್ಲಿ ಕರ ಹಾಕಿದ ಹಸು ಸಿಗುತ್ತೆ. ಯಾರ್ಗ್ ಬೇಕಂದ್ರೆ ಇಲ್ಲಿ ಬನ್ನಿ ಸರ್, ಒಳ್ಳೆ ಹಸು ಕೊಡಿಸ್ತೀನಿ.
ಹಸುಗಳೆಲ್ಲ ಭಾಳ ಒಳ್ಳೊಳ್ಳೆ ಹಸುಗಳಿದಾವೆ. ರೈಟಲ್ಲೂ ಪರವಾಗಿಲ್ಲ, ಕರ್ನಾಟಕದಲ್ಲಿ ಹೋಲ್ಸ್ಕೊಂಡ್ರೆ ಇಲ್ಲಿ ಚೆನ್ನಾಗಿದೆ ರೈಟೆಲ್ಲ. ಎಲ್ಲೆಲ್ಲೋ ಹೋಗಿ ಭಾಳ ದೂರ ಹೋಗಿ ತರೋದಕ್ಕಿಂತ ಇಲ್ಲಿ ತಗೊಂಡೋದ್ರೆ ಅನುಕೂಲ ಆಗುತ್ತೆ.
ನಾವು ಇಲ್ಲಿ ಕೊಡೋದು ಫಸ್ಟ್ನೇ ಸೂಳು, ಎರಡನೇ ಸೂಳು ಸರ್. ಸೂಳು ಹಸು ಕೊಡಲ್ಲ. 99% ಇಲ್ಲಿ ಗ್ಯಾರಂಟಿ ಹಸು ಇರುತ್ತೆ ಸರ್. ರೈತರುಗಳು ಅವ್ರಿಗೆ ಇಷ್ಟ 1, 2, 3, 4, 5, 10 ಬೇಕಾ, 20 ಬೇಕಾ, 50 ಹಸು ಬೇಕಂದ್ರೆ ನಮ್ಮ ಹತ್ರ ಬನ್ನಿ ಸರ್. KRUSHI MARKET ನೋಡಿ ತುಂಬಾ ಜನ ಬಂದಿದ್ದಾರೆ ಸರ್. ಕರ್ನಾಟಕ ಜನ ಫುಲ್ ಸಪೋರ್ಟ್ ಮಾಡ್ಬೇಕು ಸರ್. ನಾ ಇರ್ತೀನಿ. ಈರೋಡ್ ಬಂದ ಗೌತಮ್, ತಮಿಳ್ನಾಡು ಜನ ಕರ್ನಾಟಕ ಜನ ಇಬ್ಬರು ಬಂದಿದ್ದಾರೆ. ಒಂದು 50 ಹಸು ಹಾಕಿರ್ಕೆ ಸರ್. ನೋಡಿ ಸರ್, HF Jersey ಒಂದು 40,000 1,10,000 ಬರೀ ಹಸುಗಳು ಹಾಕಿದೆ ಸರ್ ಇವತ್ತು. ಸರ್ ನಮ್ಮ ಕರ್ನಾಟಕ ಜನ ತುಂಬ ಜನ ಪಂಜಾಬ್ ಹೋಗಿ ಭಾರಿ ಮೋಸ ಆಗಿದ್ದಾರೆ ಸರ್. ಇದು ನೋಡಿ ಸರ್, ನಮ್ಮ ಹತ್ರನ ಈರೋಡಲ್ಲಿ ಸಿಗುತ್ತೆ ಸರ್ ಪಂಜಾಬ್ ಹಸು. ನಮ್ ನೋಡಿ HF ಒಳ್ಳೆ ಬ್ರೀಡು, RR ಅಲ್ಲೂ ಎರಡನೇ ಸೂಳು ಕರ ಹಾಕಿದೆ ಸರ್. ಕರ ಹಾಕಿ ಒಂದು 3 ದಿವಸ ಆಯಿತು. ಬೆಳಗ್ಗೆ ಆಯಿತು, ಸಂಜೆ ಆಯಿತು ಕರೀತಾರೆ ಸರ್. ಇದು ಎರಡು ಕೂಡಿ 1.70ಕ್ಕಾಗಿದೆ. ಒಳ್ಳೆ ಹಸು ಸರ್ ಎರಡು. ಇಲ್ಲಿ ನಮ್ಮ ಹತ್ರ ರೇಟ್ ಭಾರಿ ಕಡಿಮೆ ಸರ್. ಸರ್ ಸ್ಟಾರ್ಟಿಂಗ್ ನೋಡಿ ಸರ್, ಇದು ಫಸ್ಟ್ನೇ ಸೂಳು ಸರ್, ಎರಡಲ್ಲೂ. ಇದು ಕರ ಹಾಕಕ್ಕೆ ಒಂದು 15 ದಿವಸ ಟೈಮ್ ಇದೆ ಸರ್. ಒಂದು 10-10 ಲೀಟ್ರ್ ಕರಿ ಸರ್, ಬೆಳಗ್ಗೆ 10, ಸಂಜೆ 10. ಇದು ಎರಡು HF ಅಲ್ಲಿ ಕ್ರ್ಯಾಶ್ ಸರ್. ಇದು ಆರಲ್ಲಿ ಆರಲ್ಲಿ ಎರಡನೇ ಸೂಳು, ಎರಡು ಕೂಡಿ ಒಂದು 40 ಲೀಟ್ರ್ ಬರುತ್ತೆ ಸರ್ ಒಂದು ದಿವಸಕ್ಕೆ. ಇದು ಎರಡು ABS breed sir. HF ಅಲ್ಲಿ ABS breed, ಆರಲ್ಲು ಕರ ಹಾಕಿದೆ ಸರ್. ಎರಡು ಹೆಣ್ ಕರ ಹಾಕಿರ್ಕೆ. ನೋಡಿ ಸರ್ ಕರ ಹೆಂಗಿದೆ, HF ನೋಡಿ ಸರ್. ಸಿಂತ ಇದು ಪಂಜಾಬ್ ಎಲ್ಲ ಹೋಗುತ್ತಾರಲ್ಲ ಸರ್, ಪಂಜಾಬ್ ಬ್ರೀಡು ನಮ್ಮ ಹತ್ರನೇ ಸಿಗುತ್ತೆ ಸರ್. ನೋಡಿ ಇದು ಎರಡು ಹಸು ಕೂಡಿ ಸರ್ ಒಂದು 50 ಲೀಟ್ರ್ ಬರುತ್ತೆ ಸರ್. ಇದು ಎರಡು ಹಸು ಕೂಡಿ 25 25 50 ಲೀಟ್ರ್ ಬರುತ್ತೆ ಸರ್. ಇದು ಬಜೆಟ್ 1.80 ಬಂದಿದೆ. ಇದು ಎರಡು ಹಸು ಸರ್, ಇದು ಆರಲ್ಲು, ಇದು ನಾಲ್ಕಲ್ಲು ಸರ್. ಇದು ಎರಡು ಜೊತೆ ಹಾಕಿದೆ. ಇದು ಒಂದು 2 ಲಕ್ಷ ಬಂದಿದೆ ಸರ್. ದೊಡ್ಡ ಹಸು ಸರ್, 30 ಲೀಟ್ರಿಗೆ ಮ್ಯಾಗ ಬರೋ ಹಾಲು ಇದು ಒಂದು. ಇದು ಎರಡಲ್ಲಿ ಸರ್ ಪಡ್ಡೆ ಒಂದು 70,000ಕ್ಕೆ ಹಾಕಿದೆ. ಒಂದು 15ರಿಂದ 20 ಒಳಗಡೆ ಬரும். ಇದು ಎರಡು ಕೂಡಿ 1,40,000ಕ್ಕೆ ಹಾಕಿದೆ. ಇದು ಜರ್ಸಿ, ಒಂದು ಶಿವಾಜಿ HF. ಇದು ನಾಲ್ಕಲ್ಲು ಸರ್. ಇದು ಒಂದು 15ರಿಂದ 20 ಒಳಗಡೆ ಬರ್ತದೆ. ಇದು ಒಂದು 70,000ಕ್ಕೆ ಹಾಕಿದ್ದೀನಿ. ಇದು ಹೆವಿ ಬ್ರೀಡ್ ಸರ್, ಹೆವಿ ಹಸು. ಇದು ಒಂದು 30 ಲೀಟ್ರ್ ಮ್ಯಾಗ ಕರಿ ಸರ್. ಎರಡನೇ ಸೂಲು HF ಅಲ್ಲಿ ಕರ ಹಾಕಕ್ಕೆ ಒಂದು 15 ದಿವಸ ಟೈಮ್ ಇದೆ. ಒಂದು ಆ್ಯಾವ್ರೇಜ್ 90,000ಕ್ಕೆ ಹಾಕಿದ್ದೀನಿ. ಇದು ಒಂದು 9 ಹಸು ಒಂದೇ ಕಸ್ಟಮರ್ಗೆ ಆಗಿದೆ ಸರ್. ಆ್ಯಾವ್ರೇಜ್ ಒಂದು 50-55 ಸಾವಿರ ಬಜೆಟಲ್ಲಿ ಆಗಿದೆ ಸರ್. ಇದು ಆ್ಯಾವ್ರೇಜ್ ಒಂದು ದಿವಸಕ್ಕೆ 15 ಲೀಟ್ರ್ ಹಾಲು ಬரும்.
ನಮ್ಮ ಕರ್ನಾಟಕದ ರೈತರು ಯಾಕೆ ಈರೋಡ್ ಸಂತೆಗೆ ಬಂದು ಹಸುಗಳನ್ನ ಕೊಂಡ್ಕೋಬೇಕು ಸರ್?
ಸರ್ ಕರ್ನಾಟಕ ರೈತರು ಸೌತ್ ಇಂಡಿಯಾಕ್ಕೆ ನಂಬರ್ 1 ಮಾರ್ಕೆಟ್ ನಮ್ದು ಈರೋಡ್ ಮಾರ್ಕೆಟ್ ಸರ್. ಯಾಕಂದ್ರೆ ಒಂದು 40,000ಲಿಂದ 1.5 ಲಕ್ಷ ಮುಟ್ಟ ಹಸುಗಳು ಸಿಗುತ್ತೆ ಸರ್. ಯಾಕೆ ದೊಡ್ಡ ಮಾರ್ಕೆಟ್ ಸರ್. ಯಾಕಂದ್ರೆ ಇಲ್ಲಿ ಒಂದು ಗಬ್ಬಿಂದ ಹಸು ಸಿಗುತ್ತೆ, ಕರ ಹಾಕಿದ್ದು ಸಿಗುತ್ತೆ, ಬಜಾರಲ್ಲಿ ಕರ ಹಾಕಿದ ಹಸು ಸಿಗುತ್ತೆ, ಎಲ್ಲ ತಲೆ ಹಸು ಸಿಗುತ್ತೆ ಸರ್. ಅವ್ರ ಕ್ಲೈಮೇಟು, ಅವ್ರ ಬಜೆಟು, ಅವ್ರಿಗೆ ಎಷ್ಟು ಲೀಟ್ರ್ ಹಾಲ್ಗೆ ಫಾರ್ಮ್ದವರು, ಮನೆದವರು ಯಾರಿಗೆ ಬೇಕಂದ್ರೆ ಇಲ್ಲಿ ಬನ್ನಿ ಸರ್, ಒಳ್ಳೆ ಹಸು ಕೊಡಿಸ್ತೀನಿ. ನಾವು ಇಲ್ಲಿ ಕೊಡೋದು ಫಸ್ಟ್ನೇ ಸೂಳು, ಎರಡನೇ ಸೂಳು ಸರ್. ಸೂಳು ಹಸು ಕೊಡಲ್ಲ. ಯಾಕಂದ್ರೆ ಫಸ್ಟ್ನೇ ಸೂಳು ಎರಡನೇ ಸೂಳು ಕೊಟ್ಟಂದ್ರೆ ಅವ್ರು 4-5 ಸೂಳು ಅವ್ರ ಮನೇಲಿ ಇಟ್ಟಿಲ್ಲ ಸರ್, ಏನು ತೊಂದರೆ ಬರಲ್ಲ. ಯಾಕಂದ್ರೆ ಇಲ್ಲಿಂದ ಮೂರನೇ ಸೂಳು ನಾಲ್ಕನೇ ಸೂಳು ಹಾಕ್ತಂದ್ರೆ ಕ್ಯಾಲ್ಸಿಯಂ ಡೌನ್ ಆಗ್ಬಿಡ್ತದೆ, ಇಲ್ಲಿಂದ ಲಾಂಗ್ ಹೋಗ್ತಾರೆ ಸರ್. ಅದಕ್ಕೆ ಫಸ್ಟ್ನೇ ಸೂಳು ಎರಡನೇ ಸೂಳು ಲಾಸ್ಟ್, ಅದಕ್ಕೆ ಮೇಲೆ ಹಸು ನಾವು ಕೊಡಲ್ಲ ಸರ್. KRUSHI MARKET ನೋಡಿ ನಮ್ಮ ತುಂಬ ಜನ ಬಂದಿದ್ದಾರೆ ಸರ್. ಅವರು ನಾವು ಸಕ್ಸಸ್ಫುಲ್ ಮಾಡಿ ಕೊಟ್ಟಿರ್ಕೆ.
ಗಾಡಿ ರೆಡಿ ಮಾಡಿ ವ್ಯವಸ್ಥೆ ಮಾಡಿ ಕೊಟ್ಟಿರಕ್ಕೆ. ಅವ್ರಿಗೆ ಯಾವ ಥರ ಬೇಕಾ ನಾನು ರೆಡಿ ಮಾಡಿ ಕೊಡ್ತೀನಿ ಸರ್, ಅದೇನು ತೊಂದರೆ ಇಲ್ಲ.
ನಮಸ್ಕಾರ, ನಿಮ್ಮ ಹೆಸರು, ಎಲ್ಲಿಂದ ಬಂದಿರೋದು?
ನಾವು ಶಿವಮೊಗ್ಗದಿಂದ, ಅಲ್ಲಿ ಎಡೆಹಳ್ಳಿ ಅಂತೇಳಿ ಭದ್ರಾವತಿ ತಾಲೂಕಿನವರು. ಹಸುಗಳೆಲ್ಲ ಭಾಳ ಒಳ್ಳೊಳ್ಳೆ ಹಸುಗಳಿದ್ದಾವೆ. ರೈಟಲ್ಲೂ ಪರವಾಗಿಲ್ಲ, ಬೇರೆ ಕಡೆ ಎಲ್ಲ ಹೋಲ್ಸ್ಕೊಂಡ್ರೆ, ನಮ್ಮ ಕರ್ನಾಟಕದಲ್ಲಿ ಹೋಲ್ಸ್ಕೊಂಡ್ರೆ ಇಲ್ಲಿ ಚೆನ್ನಾಗಿದೆ ರೈಟೆಲ್ಲ. ವೆರೈಟಿ ವೆರೈಟಿ ಹಸುಗಳು ಇರ್ತಾವಲ್ಲ, ಅದರಲ್ಲಿ ಹೆಚ್ಚಿನ ರೀತಿ ಅಂತ ಅಂದರೆ ಈಗ ನಮ್ಮ ಬಂಡವಾಳಕ್ಕೆ ತಕ್ಕಾಗಿ ನಮಗೆ ಸಿಗೋ ಚಾನ್ಸ್ ಇದೆ. ಅದರಲ್ಲಿ ಹೈ ಲೆವೆಲಲ್ಲೂ ಇದೆ, ಲೋ ಲೆವೆಲಲ್ಲೂ ಇದೆ. ಅವ್ರವ್ರಿಗೆ ಅನುಕೂಲ ತಕ್ಕಂಗೆ ತಗೊಂಡೋಗ್ಬೋದು. ಈ ಕಡೆಯಿಂದ ತಗೊಂಡೋಗಿ ನಮ್ಮ ಕರ್ನಾಟಕದಲ್ಲೆಲ್ಲ ಮಾಡ್ಕೊಂಡ್ರೆ ಭಾಳ ಅನುಕೂಲ ಇದೆ. ಈಗ ಹಾಲಿನ ದರ ಹೆಚ್ಚಿರೋದ್ರಿಂದ ತಗೊಂಡೋಗಿ ಮಾಡ್ಕೊಂಡ್ರೆ ರೈತರಿಗೂ ಅನುಕೂಲ ಆಗುತ್ತೆ. ಎಲ್ಲೆಲ್ಲ ಹೋಗಿ ಭಾಳ ದೂರ ಹೋಗಿ ತರೋದಕ್ಕಿಂತ ಇಲ್ಲಿ ತಗೊಂಡೋದ್ರೆ ಅನುಕೂಲ ಆಗುತ್ತೆ. ಇಲ್ಲೆಲ್ಲ ರೈತರು ಸಾಕಿರೋ ಅಂಥ ಹಸುಗಳೇ ಇದ್ದಾವೆ, ಚೆನ್ನಾಗಿದ್ದಾವೆ, ತಗೊಂಡೋಗ್ಬೋದು.
ಸರ್, ಈಗ ಪಂಜಾಬಲ್ಲಿ ಹೋಗಿ ಹಸುಗಳನ್ನ ಕೊಂಡ್ಕೊಳ್ಳೋದಕ್ಕೂ ನಿಮ್ಮ ಹತ್ರ ಬಂದು ಹಸುಗಳನ್ನ ಕೊಂಡ್ಕೊಳ್ಳೋದಕ್ಕೂ
ಸರ್, ಹೋದ ವಾರ ನಮ್ಮ ಹತ್ರ ಒಂದು ಕರ್ನಾಟಕ ಜನ ಬಂದಿದ್ದಾರೆ ಸರ್. ತುಮಕೂರ್ಕು ಸಿರಾಕು ಸೆಂಟ್ರ್ ಸರ್. ಅವರು ಅಲ್ಲಿ ಪಂಜಾಬ್ ಹೋಗಿ ಒಂದು 20 ಲಕ್ಷಕ್ಕೆ ದನ ತಗೊಂಬಂದಿದ್ದಾರೆ ಸರ್. 20 ಲಕ್ಷನೂ ಲಾಸ್ ಆಯಿತು ಸರ್. ಯಾಕಂದರೆ ಅಷ್ಟು ದೂರ ಹೋಗಿ ಅಲ್ಲಿ ಗ್ಯಾರಂಟಿ ಕೊಡ್ತಾರೆ ಸರ್. ಇಲ್ಲಿ ಬಂದು ಫೋನ್ ಮಾಡೋಣ ರೆಸ್ಪಾನ್ಸ್ ಮಾಡಲ್ಲ. ಅಲ್ಲಿ ಯಾವ ಥರ ಇಲ್ಲ ಸರ್. ಇಲ್ಲಿ ಕರ್ನಾಟಕ ಹೊಂದ್ಕೊಂಡದ 500 ಕಿಲೋಮೀಟ್ರ್ ಲೊಕಾಲಿಟಿ ಎಲ್ಲ ನಮ್ಮ ಹತ್ರನೇ ಬಂದು ತಗೊಂಡು ಹೋಗ್ತಾ ಇದ್ದಾರೆ ಸರ್. ಏನು ಅಷ್ಟು ಲಾಸ್ ಆಗಾಗಿಲ್ಲ ಸರ್. ಏನೋ ಒಂದು ಹೆಚ್ಚು ಕಡಿಮೆ ಕಂಪ್ಲೇಂಟ್ ಅಂದ್ರೆ ಒಂದು 20,000 30,000 ಹೋಗುತ್ತೆ ಅಷ್ಟೇ. ಅಷ್ಟು ಲಕ್ಷ ಎಲ್ಲ ಹೋಗಂಗಿಲ್ಲ. 99% ಇಲ್ಲಿ ಗ್ಯಾರಂಟಿ ಹಸು ಇರುತ್ತೆ ಸರ್. ಏನು ಫೇಕ್ ಹಸು ಯಾವುದೂ ಇಲ್ಲ. 1, 2, 3, 4, 5, 10 ಬೇಕಾ, 20 ಬೇಕಾ, 50 ಹಸು ಬೇಕಂದ್ರೆ ನಮ್ಮ ಹತ್ರ ಬನ್ನಿ ಸರ್. ಯಾವ್ದು ಬೇಕಂದ್ರೆ ಹಳ್ಳಿ ಮೇಗಾಗಲಿ ಬಜಾರ್ ಆಗಲಿ ಯಾವತ್ತು ಬೇಕಂದ್ರೆ ಅವರು ವ್ಯವಸ್ಥೆ ಮಾಡಿ, ಗಾಡಿ ವ್ಯವಸ್ಥೆ ಮಾಡಿ ಅವ್ರಿಗೆ ಹಳ್ಳಿ ಮೇಗೆಲ್ಲ ಕರ್ಕೊಂಡು ಹೋಗಿ ಒಳ್ಳೆ ಹಸು ಸಿಗುತ್ತೆ ಸರ್. ಬಜಾರ್ ಟೈಮ್ ಬರಲ್ಲ ಅಂದ್ರೆ ಹಳ್ಳಿ ಮೇಗನೂ ಸಿಗುತ್ತೆ ಸರ್. ನೀವು ಹಳ್ಳಿ ಮೇಗೆ ಬನ್ನಿ, ಹಸು ಒಳ್ಳೆ ಹಸು ನಮ್ಮ ಹತ್ರ ಫಾರ್ಮ್ ಇದೆ. ಫಾರ್ಮಲ್ಲಿ ಸ್ಟಾಕ್ ಯಾವತ್ತೂ ಒಂದು 20-30 ಹಸು ಇದೆ ಸರ್. ನೀವು ಬನ್ನಿ, ಒಳ್ಳೆ ಹಸು ಸಿಗುತ್ತೆ ಸರ್, ಕೊಡಿಸ್ತೀನಿ. ಕರ್ನಾಟಕ ಜನ ಫುಲ್ ಸಪೋರ್ಟ್ ಮಾಡಬೇಕು ಸರ್. ನಾ ಇರ್ತೀನಿ. ಈರೋಡ್ ಬಂದ ಗೌತಮ್ ಕಡೆಗೆ ಹೋಗೋಣಂದ್ರೆ ಒಳ್ಳೆ ಹಸು ಸಿಗುತ್ತೆ ಅಂದ್ರೆ ನಾ ಸಪೋರ್ಟ್ ಮಾಡಿ ಯಾವ್ದು ಬೇಕಾ ನಾ ಮಾಡಿ ಕೊಡ್ತೀನಿ ಸರ್. ಒಂದು ಸಾರಿ ಕೇಳ್ತೀನಿ ಸರ್. ಯಾಕೆ ಸಾರಿ ಅಂದರೆ ತುಂಬ ಜನ ಫೋನ್ ಮಾಡಿ ನಮ್ಮನ್ನ ರೆಸ್ಪಾನ್ಸ್ ಮಾಡೋಕ್ಕಾಗಂಗಿಲ್ಲ ಸರ್. ಯಾಕಂದರೆ ಫೋನ್ ಕಂಟಿನ್ಯೂಸ್ ಆಗಿ ಬಂದಿಟ್ಟೇ ಇருக்கு ಸರ್. ತುಂಬ ಇಂಪಾರ್ಟೆಂಟ್ ಅಂದರೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡಿ ಸರ್, ಕಾಲ್ ಅಟೆಂಡ್ ಮಾಡ್ತೀನಿ. ತುಂಬ ಇದು ಅಂತಂದರೆ ಮೆಸೇಜ್ ಮಾಡಬೇಕು. ಹಸು ಬೇಕಂದ್ರೆ ವಾಟ್ಸಪ್ಪಲ್ಲಿ ವಾಯ್ಸ್ ಮೆಸೇಜ್ ಮಾಡಬೇಕು ಸರ್.